ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ದಯಾನಂದ ನಗರ ವಾರ್ಡ್-97 ಎಸ್ಕೆ ಗ್ರೂಪ್ ಸಂಸ್ಥಾಪಕ ಹಾಗೂ ಸಮಾಜ ಸೇವಕರಾದ S.komadan ರವರು ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ದಯಾನಂದ ನಗರ ವಾರ್ಡ್ ಜನತೆಗೆ ಉಚಿತ ಕಬ್ಬು ವಿತರಿಸಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಪುಟ್ಟಣ್ಣ, ಮಾಜಿ ಮಹಿಳಾ ಅಧ್ಯಕ್ಷರಾದ ಮಂಜುಳಾ ನಾಯಡ್ರವರು, ಸಮಾಜ ಸೇವಕರಾದ ಸುರೇಶ್ ಗೌಡರವರು ಹಾಗೂ ಅನೇಕ ಮುಖಂಡರು, ಎಸ್ಕೆ ಗ್ರೂಪ್ ಪದಾಧಿಕಾರಿಗಳು ಕಬ್ಬು ವಿತರಣಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡಿ, ಸಮಾಜ ಸೇವಕರಾದ ಎಸ್ಕೆ ಗ್ರೂಪ್ ಸಂಸ್ಥಾಪಕರು S.komadan ರವರು ಅನೇಕ ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ರಾಜಕೀಯವಾಗಿ ಉನ್ನತ ಸ್ಥಾನ ದೊರಕಲಿ ಎಂದು ಆಶೀರ್ವದಿಸಿದರು. ಇದೇ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜನತೆಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಿಳಿಸಿದರು.
ದಯಾನಂದ ನಗರ ವಾರ್ಡಲ್ಲಿ ಎಸ್ ಕೆ ಗ್ರೂಪ್ ವತಿಯಿಂದ ವಿತರಣೆ ಸಂಕ್ರಾಂತಿ
ಕೋಮದನ್ ಅವರು ಲಾಸ್ಟ್ ಟೈಮ್ ಮಾಡಿದ್ರು, ಬಿಫೋರ್ ಲಾಸ್ಟ್ ಟೈಮ್ ಮಾಡಿದ್ರು. ಈ ಸುಗ್ಗಿ ಹಬ್ಬ ಮತ್ತು ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬನ ಎಸ್ ಕೆ ಗ್ರೂಪ್ ಅಂತ ಏನು ಅವ್ರದ್ದು ಒಂದು ಗ್ರೂಪ್ ಆಫ್ ಕಂಪ್ನೀಸ್ ಇದೆ, ಅದರ ವತಿಯಿಂದ ಇವರು ಕೋಮದನ್ ಫ್ಯಾಮಿಲಿಯವರು ಈ ಸಂಕ್ರಾಂತಿ ಸಾರ್ವಜನಿಕವಾಗಿ ಎಳ್ಳು ಬೆಲ್ಲ ಕೊಡೋದ್ರ ಮುಖಾಂತರ, ಈ ಕಬ್ಬನ್ನು ಉಚಿತ ವಿತರಣೆ ಮಾಡೋದ್ರ ಮುಖಾಂತರ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ರಾಜಾಜಿನಗರ ಮತ್ತು ನಮ್ಮ ಬೆಂಗಳೂರಿನ ನಾಗರಿಕರ ವತಿಯಿಂದ ಈ ಎಸ್ ಕೆ ಗ್ರೂಪ್ ವತಿಯಿಂದ ಮಾಡ್ತಾ ಇರ್ತಕ್ಕಂಥ ಕೋಮದನ್ ಫ್ಯಾಮಿಲಿಯವರನ್ನು ಅಭಿನಂದಿಸ್ತೀನಿ. ಜೊತೆಗೆ ಇಲ್ಲಿ ಏನು ನಮ್ಮ ಸಾರ್ವಜನಿಕರು, ಮಹಿಳೆಯರು ಎಲ್ಲರೂ ಈ ಕಬ್ಬನ್ನು ಸ್ವೀಕಾರ ಮಾಡೋದ್ರ ಮುಖಾಂತರ ಈ ಒಂದು ಸುಗ್ಗಿ ಹಬ್ಬನ ಆಚರಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇಲ್ಲಿ ರಾಜಾಜಿನಗರದ ಎಲ್ಲ ನನ್ನ ಆತ್ಮೀಯ ಸಾರ್ವಜನಿಕ ಬಂಧುಗಳು ಸುಗ್ಗಿ ಹಬ್ಬ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು. ಅವರೆಲ್ಲರೂ ಕೂಡ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಆಯುಸ್ಸು ಆರೋಗ್ಯವನ್ನು ಭಗವಂತ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸುಗ್ಗಿ ಹಬ್ಬದಲ್ಲಿ ನಾನು ಅವ್ರಿಗೆ ಶುಭವನ್ನು ಹಾರೈಸ್ತೀನಿ.
ಲೋಕಸಭಾ ಕ್ಷೇತ್ರದಲ್ಲಿ ಕೋಮದನ್ ಅವರು ವಿತರಣೆ ಮಾಡಿ ನೀವು ಸಹ ಬಂದಿದ್ದೀರಿ.
ನಮ್ಮ ಕೋಮದನ್ ಸರ್ ನಮ್ಮ ಆತ್ಮೀಯ ಸ್ನೇಹಿತರು. ಸೋಷಿಯಲ್ ವರ್ಕ್ ಮಾಡೋದ್ರಲ್ಲಿ ಅವ್ರು ಇವತ್ತು ಈಗಿಂದ ಮಾಡ್ತಿಲ್ಲ, 4-5 ವರ್ಷದಿಂದ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ಅಪ್ಪು ಅವ್ರ ಸ್ನೇಹಿತರೆಲ್ಲ ಸೇರಿ ಇದೊಂದು ಕಾರ್ಯಕ್ರಮ ನಾನು ಕೇಳಿದ್ದೆ, ಬಟ್ ನೋಡಿರಲಿಲ್ಲ, ನೋಡ್ಬೇಕಂತಾನೆ ಬಂದೆ. ಇದು ನಮಗೆ ಎಲ್ರಿಗೂ ಖುಷಿಯಾಗಂತ ಒಂದು ಕಾರ್ಯಕ್ರಮ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ.
ಕೋ ಮದನ್ ಅವರು ಸಮಾಜ ಸೇವಕರು, ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಕಬ್ಬು ವಿತರಣೆ ಕ್ರಮ, ಸಂಕ್ರಾಂತಿ ಹಬ್ಬ, ನೀವು ಸಹ ಬಂದಿದ್ದೀರಾ, ಏನು ಹೇಳ್ತೀರಾ ಮೇಡಮ್?
ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬರೀ ಇವತ್ತೊಂದೇ ಸರಿ ಮಾಡ್ತಿಲ್ಲ, ಪ್ರತಿ ವರ್ಷ ಕೂಡ, ಹೋದ ವರ್ಷನೂ ಮಾಡಿದ್ರು, ಹಿಂದಿನ ವರ್ಷದಿಂದ ಸುಮಾರು ವರ್ಷಗಳಿಂದ ಅವರು ಸಂಕ್ರಾಂತಿ ಹಬ್ಬದ ಒಂದು ಸಂಕೇತನೆ ಕಬ್ಬನ್ನು ಹಂಚೋದಾಗ್ಲಿ ಅಥವಾ ಇನ್ನಿತರ ಆರೋಗ್ಯ ತಪಾಸಣೆ ಅಂತೂ ಬಹಳ ಅದ್ಭುತವಾಗಿ ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಅವರು ಸಮಾಜ ಸೇವಕ, ಅವರಿಗೆ ಆ ಮನಸ್ಸಿದೆ, ಆ ದೊಡ್ಡತನ ಇದೆ, ಒಳ್ಳೇದಾಗ್ಲಿ ಅಂತ ನಾನು.
ಮೇಡಮ್, ಅನೇಕ ಹೆಲ್ತ್ ಕ್ಯಾಂಪ್ಗಳು ಸಹ ಸುಮಾರು ಒಂದು 20 ಹೆಲ್ತ್ ಕ್ಯಾಂಪ್ ಈ ಭಾಗ ಕಡೆ ಬಡವರು ಇದ್ದಾರೆ ಅಂತ ರಾಜಕೀಯದವ್ರು ಯಾರೂ ಬರೋದಿಲ್ಲ ನೋಡಿ ಮೇಡಮ್. ಇವತ್ತು ಏನು ಹೇಳ್ತೀರಾ ಮೇಡಮ್?
ಸಮಾಜ ಸೇವಕರು ಅವರೇ ನಾಯಕರು, ಅವ್ರನ್ನ ಹುಡ್ಕೊಂಡು ನಾಯಕರು ಬರ್ತಾರೆ, ಆಯ್ತಾ? ಆ ದಿನಾನೂ ಬರುತ್ತೆ, ಬಂದು ಇದೆ ಇವಾಗಲೂ ಕೂಡ. ಯಾರು ಸೇವೆ ಮಾಡ್ತಾರೋ, ಜನ ಜೊತೆ ಇರ್ತಾರೋ, ನಾಯಕರುಗಳನ್ನ ಅವ್ರನ್ನ ಹುಡ್ಕೊಂಡು ಬರ್ತಾರೆ, ಅವ್ರ ನಾಯಕರನ್ನೇ ಹುಡ್ಕೊಂಡು ಹೋಗೋದೇನು ಬೇಕಾಗಿಲ್ಲ.
ಮೇಡಮ್, ಈ ಭಾಗದಲ್ಲಿ ಮತದಾರರ ಭಾವನೆಗಳ ಅರ್ಥ ಮಾಡ್ಕೊಂಡು ತಾವು ಸ್ಪರ್ಧೆ ಮಾಡಿದ್ದೀರಿ.
ಸಂಕ್ರಾಂತಿ ಹಬ್ಬ ಭಾವನಾ ಸ್ಪರ್ಧೆ ಮಾಡಿ
ಈಗ GBA ಚುನಾವಣೆ ಬೇರೆ ಸಮೀಪದಲ್ಲಿದೆ, ಏನು ಹೇಳ್ತೀರಾ, ಯಾವ ಥರ?
ಏನು
ಖಂಡಿತ ನೋಡಿ, ಅದರಲ್ಲಿ ಕಾಂಗ್ರೆಸ್ ಪಕ್ಷನೇ ಹೆಚ್ಚಾಗಿ ಕೆಲಸ ಮಾಡ್ತಾರೆ. ಗೋ ಮಧುಸೂದನ್ ಕೂಡ ಕಾಂಗ್ರೆಸ್ ಅಲ್ಲಿ ಗುರುತಿಸ್ಕೊಂಡೇ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರುವಂಥ ಜನಕ್ಕೆ ಪ್ರತಿ ಸರಿನೂ ಕೂಡ ಯಾವುದಾದ್ರೂ ಜನಕ್ಕೆ ಸೇವೆ ಅಥವಾ ಸಿವಿಕ್ ಕಮ್ಯುನಿಟೀಸ್ ಆಗಿರ್ಬೋದು, ಒಂದೊಂದು ಬಡತನದ ಒಂದು ಕಾರ್ಯಕ್ರಮಗಳು ಹತ್ತು ನೂರಾರು ಸಾವಿರಾರು ಮಾಡಿದ್ದೇವೆ. Loans, SC ST loans ಕೊಟ್ಟಿದ್ದೇವೆ, ಬ್ಯಾಕ್ವರ್ಡ್ಗೆ ಲೋನ್ಸ್ ಕೊಡಿಸಿದ್ದೇವೆ, ಲ್ಯಾಪ್ಟಾಪ್ ಕೊಡಿಸಿದ್ದೇವೆ. ಒಂದಲ್ಲ ಎರಡಲ್ಲ ನೂರಾರು ಕಾರ್ಯಕ್ರಮಗಳು ನಾವು ದಯಾನಂದ ನಗರ ವಾರ್ಡ್ ಪರ್ಟಿಕ್ಯುಲರ್ ಆಗಿ ಕೊಟ್ಟಿದ್ದೇವೆ. ಶಿವಾಜಿ ಇದು ರಾಜಾಜಿನಗರದಲ್ಲಿ ಹೆಚ್ಚಾಗಿ ಕೂಡ ಮಾಡಿದ್ದೇವೆ.
ಸ್ಥಳೀಯ ಮಟ್ಟ ಚುನಾವಣೆ ಬರ್ತಾ ಇದೆ, ಘೋಷಣೆ ಸಹ ಆಗಿದೆ, ಇವತ್ತು ಏನು ಹೇಳ್ತೀರಾ ಮೇಡಮ್ ಈ ಭಾಗದ ಜನತೆಗೆ?
ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ, ಅವ್ರ ಆಶೀರ್ವಾದ ಕಾಂಗ್ರೆಸ್ ಜೊತೆ ಇರ್ತದೆ, ಯಾವತ್ತೂ ನಮ್ಮ ಜೊತೆ ಇದ್ದಾರೆ. ಬಡವರು ಯಾವತ್ತೂ ಕಾಂಗ್ರೆಸ್ ಜೊತೆನೆ. ಈಗೆಲ್ಲ ಇದು ಗ್ಯಾರಂಟಿ ಆಗಿರ್ಬೋದು, ಅನ್ನ ಭಾಗ್ಯ ಆಗಿರ್ಬೋದು, ಎಲ್ಲ ಭಾಗ್ಯಗಳು ಗ್ಯಾರಂಟಿಗಳು ಅದು ಕೊಟ್ಟಿರೋದು ಏಕೈಕ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯ ಸಾಹೇಬರ ನೇತೃತ್ವ, DK ಸಾಹೇಬರ ನೇತೃತ್ವದಲ್ಲಿ ಕಾಂಗ್ರೆಸ್ GBA 5 ಗೆಲ್ತೇವೆ.
ಮದನ್ ಅವರು ಬಹಳ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಕಬ್ಬು ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಇವ್ರ ಕೈಲಿ ಏನಪ್ಪಾ ಅಂತ ಹೇಳಿದ್ರೆ ಆರೋಗ್ಯ ಭಾಗ್ಯ. ಆರೋಗ್ಯ ಇಲ್ಲಾಂದ್ರೆ ಯಾರು ಏನು ಮಾಡಕ ಆ ಥರ ಇವ್ರು ಒಂದು ಮೆಡಿಕಲ್ ಕ್ಯಾಂಪ್ಗಳು ಮಾಡ್ತಾರೆ. ತಿಂಗಳು ತಿಂಗಳು ಎಷ್ಟೋ ಬಡ ಮಕ್ಕಳು ಹೋಗಿ ಏನೋ ಒಂದು ಯೂಸ್ ಆಗುತ್ತಲ್ಲ, ಅದು ಒಳ್ಳೆ ಕಾರ್ಯಕ್ರಮ. ಇಂಥವರೆಲ್ಲ ಸಮಾಜಕ್ಕೆ ಬೇಕು. ನಿಜವಾಗ್ಲೂ ಹೇಳ್ತಾ ಇದ್ದಾರೆ ನಾವು ಸಮಾಜ ಸೇವಕರೇ. ಆದ್ರಿಂದ ಇವ್ರಿಗೆ ಒಳ್ಳೇದಾಗ್ಲಿ, ಇವ್ರಿಗೆ ಇನ್ನೂ ಆಯುಷ್ ಆರೋಗ್ಯ ಕೊಡ್ಲಿ ದೇವ್ರು ಅಂತ ಕೇಳ್ತಾರೆ.
ಸಂಕ್ರಾಂತಿ ಇವತ್ತು ಕಬ್ಬು ವಿತರಣೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಸರ್?
ನಾವೇನು ಹೇಳ್ತೀವಿ, ಒಳ್ಳೇದು ದೇವು ಸಂಕ್ರಾಂತಿ ಹಬ್ಬ ತುಂಬ ಒಳ್ಳೇದು, ಮೊದಲನೇ ಹಬ್ಬ ವರ್ಷದಲ್ಲಿ. ಅದರಿಂದ ಇವರು ಪುಣ್ಯಾತ್ಮರು ಕೆಲವರು ಈ ಬಡ ಜನಕ್ಕೋಸ್ಕರ ಸಹಾಯ ಮಾಡ್ತಾ ಇದ್ದಾರೆ, ಹಬ್ಬ ಮಾಡಲಿ ಅಂತ ಖುಷಿಯಾಗಿ ಕೊಡ್ತಾ ಇದ್ದಾರೆ.
ನೀವು ಎಲ್ಲಿಂದ ಬಂದಿರೋದು ಸರ್?
ನಾವಿಲ್ಲೇ ಸರ್, ಇದೇ ದಯಾನಂದ ನಗರ, ಆರ್ಮಿ ಮ್ಯಾನ್ ನಾನು.
Thank 5ನೇ ಕ್ಲಾಸು. ಇಲ್ಲಿ ಏನಕ್ಕೋಸ್ಕರ ಬಂದಿದ್ದೀರಾ?
ಹಾಂ, ಓಕೆ, ತಗೊಂಡೋಗ್ತಾ ಇದ್ದೀರಾ.
ಓಕೆ
ಅನೇಕ ಸಮಾಜಮುಖಿ ಕೆಲಸಗಳು ತೊಡ್ಕೊಂಡಿದ್ದೀರಾ, ಸುಮಾರು ವರ್ಷಗಳಿಂದ ಕಬ್ಬು ಸಹ ವಿತರಣೆ ಮಾಡ್ತಾ ಇದ್ದಾರೆ. ಇದು ಹೆಲ್ತ್ ಕ್ಯಾಂಪ್ ಸಹ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅನೇಕ ಮುಖಂಡರು ಬಂದು ಇವತ್ತು ಇನಾಗ್ರೇಷನ್ ಮಾಡೋಗಿದ್ದಾರೆ. ನೀವೇನು ಹೇಳ್ತೀರಾ
ಎಲ್ಲರಿಗೂ ಮಾಡ್ತಾ ಇದ್ದೀನಿ. ಇದು 4ನೇ ವರ್ಷ ಕಬ್ಬು ಉಚಿತ ಕೊಡ್ತಾ ಇದ್ದೀನಿ. ನಮ್ಗಂದ್ರೆ ನಮ್ಮ ಲೀಡರ್ಸ್ಗಳು ಜಾಸ್ತಿ ಜನ ಇದ್ದಾರೆ. ನಮಗೆ ಪ್ರತಿಯೊಬ್ಬರು ಎಕ್ಸ್ ಕಾರ್ಪೊರೇಟರ್ ಇದ್ದಾರೆ, ನಮ್ಮ ಸ್ನೇಹಿತರು ಸೆಲ್ವಂ ಇದ್ದಾರೆ, ಇವರು ಶಿವಬಸಪ್ಪ ಇದ್ದಾರೆ. ಪ್ರತಿಯೊಂದು ಸ್ನೇಹಿತರು ಇದು ಒಂದು ಗ್ರೂಪ್ ಇದೆ, SK groups. Next ನಮ್ಮ ತಂಗಿನೂ ಬಂದು ಕುತ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಇಲ್ಲಿ ಸಪೋರ್ಟ್ ಮಾಡಿ ಈ ಕಬ್ಬನ್ನ ಉಚಿತ ಕೊಡ್ತಾ ಇದ್ದೀನಿ. ಈ ಕಬ್ಬನ್ನ ನಾವು ಲೀಸ್ ತಗೊಂಡು ನಾವು ಬೆಳೆಸಿ ಪ್ರತಿಯೊಬ್ಬರು ನಾವು ಕೊಡ್ತಾ ಇರೋದು. ನಮ್ಮ ಏರಿಯಾ ಜನ ಹಬ್ಬನ ಆಚರಣೆ
ಸರ್?
ಸರ್, ಫೆಸ್ಟಿವಲ್ ಅಂತಂತಂದ್ರೆ ಒಂದು ಅವ್ರ ಸಿಹಿ ವಿತರಣೆ ಮಾಡಿ ಅವ್ರ ಬಾಂಧವ್ಯ ಬೆಳೆಸ್ಕೊಳ್ಳೋದಿರ್ತದಲ್ಲ ಸರ್, ಆ ಪ್ರೀತಿ
ಇವಾಗ
ಸರ್.
ವಿಶ್ವಾಸ
ಇದು ಫಸ್ಟ್ ಹಬ್ಬ ಬರ್ತಾ ಇದೆ ಸಂಕ್ರಾಂತಿ. ಈ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಕ್ಕೆ ಎಲ್ಲ ಖುಷಿಯಾಗಿ ಮಾಡ್ಲಿ. ಸ್ವೀಟು ಅಂದ್ರೆ ಸಂಕ್ರಾಂತಿ ಅಂದ್ರೆ ಪೊಂಗಲ್ಲು, ನಾ ಶುಗರ್ ಕೇನ್ ಕೊಡ್ತಾ ಇದೀವಿ. ಎಲ್ಲ ಸ್ವೀಟ್ನಿಂದ ಎಲ್ಲ ಚೆನ್ನಾಗಿರ್ಲಿ ಅಂತ ಮಾಡ್ತೀವಿ.
ಸಿದ್ಧತೆ ಆಗಿದ್ದೀರಾ ಸರ್?
ಮಾಡ್ಕೊಂಡಿದ್ದೀರಾ?
ಚುನಾವಣೆಗೆ ಇದು ನೋಡ್ಬೇಕು, ಇನ್ನೂ ನಮ್ಮ ಹತ್ರ ಎಲ್ಲ ಮಾತಾಡ್ಬೇಕು. ನಮ್ಮ ಲೀಡರ್ಗಳಿದ್ದಾರೆ, ಎಲ್ಲರ ಹತ್ರನೂ ಮಾತಾಡ್ಬೇಕು. ನೋಡಿ ಇಲ್ಲಿ ನಮ್ಮ ಎಕ್ಸ್ ಕಾರ್ಪೊರೇಟರ್ ಇದ್ದಾರೆ, ಅವ್ರ ಆಶೀರ್ವಾದ ಎಲ್ಲ ಸಿಕ್ಕಿದ್ರೆ.